ಸೌಭಾಗ್ಯ ಅವರು ಇನ್ನ ಈಗ ಹೋದ ಹೆಸರುಗಳಿದಾವಲ್ಲ, ಇವೆಲ್ಲ ಸ್ಪೆಷಲ್ ಕ್ಯಾಟಗರಿ, ಅಂದ್ರೆ ಅವರೇ ಆಸಕ್ತಿ.
ಬೇಬಿ ಇಲ್ಲ.
ತ್ರಿವೇಣಿಯಂ, ನೇತ್ರಾವತಿ ಇಲ್ಲ, ಹೊರಗಿಲ್ಲ. ಗಂಗಮ್ಮ, ಶೋಭಾ, ಬೇಬಿ.
ಕಾಲ ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡಿದ್ದು. ಇದೇ ಥರ ಟೀಚರ್ಸ್ಗೂ ಕೂಡ ನಮ್ಮ ಲೋಕಲ್ ನಾನು ಇದ್ದ ವಾಸ ಮಾಡ್ತಿರೋ ಸ್ಥಳಗಳಲ್ಲಿ ಶಿಕ್ಷಕರಿಗೆ ಹೀಗೆ ಮುಖವಾಡ ತರಬೇತಿ, ಮೇಕಪ್ ತರಬೇತಿ ಮಾಡ್ತಿದ್ದೆ. ಅದು ಮತ್ತೆ ನನಗೆ ಬಹಳ ವರ್ಷಗಳಾದಮೇಲೆ ಮತ್ತೆ ಅವಕಾಶ ಸಿಕ್ತು. ಅದು ಈ ರಂಗಾಯಣಕ್ಕೆ ಬಂದಮೇಲೆ ಮತ್ತೆ ನನಗಿದು ಅನಿರೀಕ್ಷಿತವಾಗಿತ್ತು, ನಂಗೆ ಗೊತ್ತಿರಲಿಲ್ಲ ಟೀಚರ್ಸ್ ಬರ್ತಾರೆ ಅಂತ. ಹಾಗಾಗಿ ಒಂಥರ ಸ್ವಜನ ಬಂದು ಪ್ರೇಮ ಬಂದುಬಿಡ್ತು. ಯಾಕಂದರೆ ಎಲ್ಲ ನಮ್ಮವರೇ, ನಮ್ಮ ಬಳಗದವರೇ. ನಾವು ಶಿಕ್ಷಕರಿಗೆ ಒಂದು ಇರುತ್ತೆ ಅಭಿಮಾನ, ನಾವೆಲ್ಲ ಶಿಕ್ಷಕರು ಅನ್ನೋದು. ನನಗೆ ಬಹಳ ಇದನ್ನು ಬಹಳ ಉತ್ಸಾಹದಿಂದ ಮಾಡ್ತಾಯಿದ್ದೀನಿ ಕೆಲಸ. ಮತ್ತು ಭಾಳ ಕೃತಜ್ಞ ಪೂರ್ವಕ ಪೂರ್ವಕವಾಗಿದ್ದೀನಿ ಈ ಸಂಸ್ಥೆಯವ್ರಿಗೆ. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮನ್ನ ಇದರಲ್ಲಿ ಇನ್ವಾಲ್ವ್ ಮಾಡಿ.
ನಾನು ಇಲ್ಲೇನು ಟೀಚರ್ಸ್ ಎಲ್ಲ ಇವತ್ತು ಮೇಕಪ್ ಶಿಬಿರಕ್ಕೆ ಬಂದಿದ್ದಾರೋ, ಇದೇ ರೀತಿಯಾಗಿ ನಾನು ಒಂದು ಹಿಂದೆ ಒಂದು ಶಿಬಿರಕ್ಕೆ ಹೋಗಿದ್ದೆ. ಅದು ಮೇಕಪ್ ನಾಣಿಯವರ ಶಿಬಿರ ಆಗಿತ್ತು. ಅವತ್ತು ನಾನು ನೋಡಿ, ಅವತ್ತು ನಾನು ಅಲ್ಲಿಂದ ನಾನು ಇಲ್ಲಿ ಇಲ್ಲಿವರೆಗೂ ಆಸಕ್ತಿಯಿಂದ ಪ್ರತಿಯೊಂದು ತಂಡದಲ್ಲೂ ಮೇಕಪ್ ಮಾಡ್ತಾ ಮಾಡ್ತಾ ಬಂದಿದ್ದೀನಿ. ಇವತ್ತು ನಾನು ಅದೇ ರೀತಿಯಾಗಿ ನಾನು ಇನ್ನೊಬ್ಬರಿಗೆ ನಾನು ಮೇಕಪ್ಪನ್ನು ಹೇಳ್ಕೊಡ್ತಾ ಇರೋದು ನೋಡಿದರೆ ಭಾಳ ಖುಷಿ ಆಗುತ್ತೆ. ಧನ್ಯವಾದಗಳು.
ಸ್ವಲ್ಪ ಆಗ್ಲಿಕ್ಕೆ ಬಿಟ್ರೆ ಇದು ಚಂದ ಹಿಡ್ಕೊಳ್ಳುತ್ತೆ. ರಿಮೂವ್ ಮಾಡಬೇಕು ಈಗ ಇದನ್ನ ಅಂಟಿಸಿ ತೋರಿಸ್ತೀನಿ. ಇದು ಕೂದಲು ಬಿಟ್ಟು ಅಂಟಿಸ್ಕೋಬೇಕು ನೀವು.
ನಮಸ್ಕಾರ, ನಾನು ತ್ರಿವೇಣಿ ಎಂ ಅಂತ ಒಡ್ಡಿನಕೊಪ್ಪ ಟೀಚರು. ನಾವು ಇಷ್ಟು ವರ್ಷ ಪಾಠಗಳನ್ನ ಮಾಡ್ತಾಯಿದ್ವಿ, ಹಾಡು, ನೃತ್ಯ, ಕಲೆ, ಆರ್ಟನ್ನೆಲ್ಲ ಕಲಿಸ್ತಾ ಇದ್ವಿ. ಆದರೆ ಅದನ್ನು ಈ ರೀತಿ ಅನುಭವ ತಗೊಂಡು ನಾವು ಒಳ್ಳೊಳ್ಳೆ ಕಲಾವಿದರಿಂದ ನಾವು ಶ್ರೀಯುತ ಮಧುಸೂದನ್ ಸರ್ ಸರ್ ಇವ್ರ ಜೊತೆನೆಲ್ಲ ಇವ್ರ ಕೈಲಿ ನಾವು ಮೇಕಪ್ ಮಾಡಿಸ್ಕೊಳ್ತಾ ಇದ್ದೀವಿ ಅಂದರೆ ಎಷ್ಟು ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಜೊತೆಗೆ ನಾವು ಇದನ್ನು ಕಲಿಕೆ ಮಾಡ್ತಾ ಇದ್ದೀವಿ. ನಾವು ಬರೀ ಪಾಠ ಒಂದೇ ಅಷ್ಟಲ್ಲ, ಮಕ್ಳಿಗೆ ಎಷ್ಟು ಇಂಟ್ರೆಸ್ಟಾಗಿ ಕ ಅವ್ರಿಗೆ ಮೇಕಪ್ ಮಾಡಿದ್ರೆ ಅವ್ರು ಅದರಲ್ಲಿ ಚೆನ್ನಾಗಿ ತೊಡಗಿಸ್ಕೊಳ್ಬಹುದು ಅನ್ನೋದನ್ನು ಫಸ್ಟು ನಾವು ಕಲಿತಾ ಇದ್ದೀವಿ. ನಂತರ ನಾವು ನಮ್ಮ ಕಲ್ತ್ಬಿಟ್ಟು ಮಕ್ಕಳಿಗೆ ಶಾಲೆಗೆ ಹೋಗಿ ನಾವು ಅವರನ್ನು ತಯಾರು ಮಾಡೋದು ಅನ್ನೋದು ಇದರಲ್ಲಿ ಏನೋ ಒಂದು ಸಂಭ್ರಮ, ಏನೋ ಒಂದು ಖುಷಿ ಅನಿಸುತ್ತೆ. ಇದನ್ನು ನಾವು ಕಲಿತಾ ಇರೋದು ಟೀಚರ್ಸು ಯಾವತ್ತೂ ಕಲಿ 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 ಅಂತ ಹೇಳ್ತಾರೆ. ಆ ರೀತಿ ನಾವು ಈ ತರಬೇತಿನಲ್ಲಿ ಕಲಿತಾ ಇದ್ದೀವಿ. ಇದನ್ನು ಆಯೋಜನೆ ಮಾಡಿದಂಥ ಸಂಚಾಲಕರಿಗೆ ಹಾಗೂ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಾನು ಇಲ್ಲಿ ವಾಲಂಟಿಯರಾಗಿ ಬಂದಿರೋದು. ಸೊ ಇವಾಗ ಇವಾಗ ನನಗೆ ಡ್ರಾಮಾದಲ್ಲಿ ಇಂಟ್ರೆಸ್ಟ್, ಬೈ ಪ್ರೊಫೆಷ್ನಲ್ ನಾನು ಡಾನ್ಸರು. ಸೊ ಮೇಕಪ್ಪು ಡಾನ್ಸ್ ಕೂಡ ಒಂದು ಪಾರ್ಟು. ಸೊ ಇಲ್ಲಿ ಕಲ್ತಿರೋ, ಸೊ ನಾನು ನಾನು ಡಾನ್ಸಿಗೆ ಯೂಸ್ ಮಾಡ್ಕೊಬೋದು ಅಂತ ನಾನೇ ನಾನಾಗಿ ನಾನೇ ವಾಲಂಟಿಯರಾಗಿ ಬಂದಿರೋದು. ಸೊ ಸರ್ ಸ್ವಲ್ಪ ಟೆಕ್ನಿಕ್ಸು ಹೇಳ್ಕೊಡ್ತಿದ್ದಾರೆ. ಸೊ ಹೇಗೆ ಬೇರೆ ಬೇರೆ ಕ್ಯಾರೆಕ್ಟ್ರಿಗೆ ಬೇರೆ ಬೇರೆ ಥರ ನಾವು ಮೇಕಪ್ನ ತೊಗೊಬೋದು ಅಂತ ಹೇಳ್ತಾರೆ. ಸೊ ಭಾಳ ಯೂಸ್ಫುಲ್ ಅನಿಸ್ತಿದೆ ನನಗೆ. ಸೊ ನೆಕ್ಸ್ಟ್ ನಾನು ಕೂಡ ನಮ್ಮ ಸ್ಟೂಡೆಂಟ್ಸ್ ಆಗಿರಲಿ ಇಲ್ಲ ಬೇರೆಯವ್ರ ಮೇಲೆ ನಾನು ಟ್ರೈ ಮಾಡಬೇಕು ಅಂತ ಭಾಳ ಅಂದ್ಕೊಂಡಿದ್ದೀನಿ. Thank you.
ಬಿಟ್ರೆ ನಿಮಗೆ ಅದರಲ್ಲೇ ಆಟ ಆಡ್ಬೋದು ಒಂದು ನಾಲ್ಕೈದು ಈ ಥರದ್ದು.
ಆ ಬ್ಲಷಿಂಗ್ ಮಾಡೋದಕ್ಕೆ ಚೀಕ್ ರೋಸ್ ಒಂದು.
ಹಾಂ ಹಾಂ ಇದು ಬರುತ್ತೆ, ಚೀಕ್ ರೋಸ್ ಬರುತ್ತೆ. ಚೀಕ್ ರೋಸ್ ಇದೆಯಲ್ಲ, ಇದೊಂದು ತೊಗೊಳ್ಬೋದು. ಇದು ಬೇಸು. ಇದು ಇದಕ್ಕೆ ಪ್ಯಾನ್ ಕೇಕ್ ಅಂತಾರೆ. ಇದರಲ್ಲೇ ಮೂರು ಥರ ಬರುತ್ತೆ. ಇದು ಪ್ಯಾನ್ ಕೇಕಲ್ಲಿ ಹಾಂ ಪ್ಯಾನ್ ಕೇಕ್ ಇದ್ಬಿಟ್ರೆ ಸಾಕು ನಮಗೆ, ಭಾಳ ಭಾಳಷ್ಟು ಯೂಸ್ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನಮಗೂ ತುಂಬ ಸಾಸಿವೆಹಳ್ಳಿ ಸತೀಶ್ ಅವ್ರದ್ದು ಇದರಲ್ಲಿ ತರಬೇತಿಯಲ್ಲಿ ಸ್ಕೂಲ್ ತರಬೇತಿಗಳು ತುಂಬ ಕಲ್ತ್ಕೊಂಡಿದ್ವಿ. ಇತ್ತೀಚೆಗೆ ಅವ್ರ ನಂಟು ಬಿಟ್ಟೋಗಿತ್ತು. ಹೋದ ವರ್ಷದಿಂದ ಮತ್ತೆ ಈ ಒಂದು ಹೊಸದಾಗಿ ಶಿಬಿರವನ್ನು ಮಾಡಿದ್ದಾರೆ. ನಮ್ಮ ಶಿಕ್ಷಕರಿಗೆ ತುಂಬ ಅನುಕೂಲಕರವಾಗಿದೆ. ಮತ್ತು ಕಲಿಕೋತ್ಸವ, ಪ್ರತಿಭಾ ಕಾರಂಜಿಗೆ ಮಕ್ಕಳು ಕಡಿಮೆ ವೆಚ್ಚದಲ್ಲಿ ಒಂದು ಮೇಕಪ್ಪನ್ನು ಹೇಗೆ ಮಾಡ್ಬೋದು. ನಮ್ಮಲ್ಲಿ ಸರ್ಕಾರಿ ಶಾಲೆಯಲ್ಲಿ ತುಂಬ ದುಡ್ಡಿರ್ತಕ್ಕಂಥ ಮಕ್ಕಳು ಬರಲ್ಲ. ನಾವು ಶಿಕ್ಷಕರನ್ನ ಇದನ್ನೆಲ್ಲ ತರಿಸ್ಬಿಟ್ಟು ಮಕ್ಕಳಿಗೆ ಒಳ್ಳೆ ರೀತಿ ಮೇಕಪ್ಪನ್ನು ಮಾಡಿ ಅದನ್ನು ಅನುಕೂಲ ಮಾಡೋಕ್ಕೋಸ್ಕರ ಸರ್ ಇದೊಂದು ಒಳ್ಳೆ ದಾರಿಯನ್ನು ಹಾಕ್ಕೊಟ್ಟಿದ್ದಾರೆ. ಇದರ ಜೊತೆಗೆ ನಗರಸಭೆಯವರು ಕೂಡ ಸಹಾಯ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು ಸರ್.
ಜಿಮ್ ಪೌಡ್ರು ಕಲರ್ ಸಿಗುತ್ತೆ, ಜಿಮ್ ಪೌಡ್ರು ಎಲ್ಲೋ ಕಲರ್ ಸಿಗುತ್ತೆ, ಬ್ಲ್ಯಾಕ್ ಕಲರ್ ಸಿಗುತ್ತೆ. ನಾವು ಮೂರು ಇಟ್ಕೊಂಡು ಜಾಸ್ತಿ ಇಟ್ಕೊಳ್ಳೋದು ಮೂರು.
ಕೊಡಿಸ್ಕೊಂಡು ದುಡ್ಡು ತಗೊಂಡು ಕೊಡಿಸ್ ಕೊಡಿಸ್ತಾರೆ ನೀವೆಲ್ಲ ಕೇಳಿ.
ಅಲ್ಲಿ ಕೇಳಿದ್ರೆ ಹೇಳ್ತಾರೆ ಅದಕ್ಕೆ ಎಂಥದ್ದು ಹೆಸರು ಬರುತ್ತೆ. ಈಗ ಅದ ಈಗೆಲ್ಲ ಹೊಸ್ದಾಗಿ ಬರ್ತಾ ಇರೋದು ಇದು.
ಎಲ್ಲರೂ ಸೇರಿ ಕೇಳಿ. ಬಂದು ಕೇಳೋಣ ಅಂತಿದ್ವಿ.
ಇಲ್ಲ ಇಲ್ಲ, ಹೊಸ್ದಾಗಿ ರೆಡಿಮೇಡ್ ಈಗ ಹೊಸ್ದಾಗಿ ಬರ್ತಾ ಇರೋದು. ಫಸ್ಟ್ ವೈಟ್ ತೋರಿಸಿದ್ರಲ್ಲ, ವೈಟ್ ತೋರಿಸಿದ್ರಲ್ಲ ಜಿಮ್ ಪೌಡರ್, ಅದರಲ್ಲೇ ಕಲರ್ಸ್ ಬರುತ್ತೆ.
ಫಸ್ಟಿಗೆ ಪ್ರಾರಂಭದಲ್ಲಿ ಬಂದಾಗ ಈ ರಂಗ ದಸರಾ ಆಯೋಜಿಸುವ ಉಚಿತ ಪ್ರಸಾದನ ಶಿಬಿರ ಅಂತಕ್ಕಂಥದ್ದು ನಾನು ಇದ್ರ ಬಗ್ಗೆ ಅನುಭವನೇ ಇರಲಿಲ್ಲ ನನಗೆ. ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಪ್ರಸಾದನ ಶಿಬಿರದಲ್ಲಿ ಪ್ರಸಾದನ ಶಿಬಿರದ ಮಹತ್ವ ಬಹಳ ಚೆನ್ನಾಗಿದೆ. ಏಕೆಂದರೆ ಯಾವುದೇ ಒಂದು ಪಾತ್ರಗಳಿಗೆ ಜೀವವನ್ನು ತುಂಬತಕ್ಕಂಥದ್ದು, ಮತ್ತು ಕಥಾವಸ್ತುವಿಗೆ ಬೆಂಬಲವನ್ನು ನೀಡ್ತಕ್ಕಂಥದ್ದು, ಮತ್ತು ಅದರಲ್ಲಿ ಬರ್ತಕ್ಕಂತಹ ದೃಶ್ಯ ಪರಿಣಾಮವನ್ನು ಎದುರಿಸ್ತಕ್ಕಂಥದ್ದು, ಮತ್ತು ಅದರಲ್ಲಿ ಪಾತ್ರಕ್ಕೆ ಒಂದು ಜೀವ ತುಂಬುವಂತಹ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಕಲೆಯನ್ನು ಇಲ್ಲಿ ನೋಡಲಿಕ್ಕೆ ಅವಕಾಶ ಆಯಿತು. ಜೊತೆಗೆ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ನಿಖರತೆಯನ್ನು ಒಳಗೊಂಡಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ವಯಸ್ಸಿಗೆ ಅನುಗುಣವಾಗಿ ವ್ಯಕ್ತಿಯ ಮುಖದಲ್ಲಿ ಆಗುವಂತಹ ಹಲವಾರು ಬದಲಾವಣೆಗಳನ್ನು ಒಬ್ಬ ವ್ಯಕ್ತಿಯ ಮುಖಾಂತರ ಯಾವ ರೀತಿಯಾಗಿ ನಾವು ತೋರಿಸ್ಬೋದು ಅಂತಕ್ಕಂಥ ಒಂದು ಕಲೆಯ ಮಹತ್ವವನ್ನು ಇಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಇದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿರ್ತಕ್ಕಂಥದ್ದು. ಇಂಥ ಕಾರ್ಯಕ್ರಮವನ್ನು ನಾನು ಮಿಸ್ ಮಾಡ್ಕೊಳ್ತಿದ್ನಲ್ಲ ಅಂತಂದೇಳಿ ಭಾಳಷ್ಟು ಯೋಚನೆಯನ್ನು ಮಾಡ್ತಾಯಿದ್ದೆ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ರಂಗಭೂಮಿಯ ಒಂದು ಮಹತ್ವ ಏನು, ರಂಗಕಲೆಯ ಮಹತ್ವ ಅಂತಕ್ಕಂಥದ್ದೇನು. ಮಕ್ಕಳಲ್ಲಿ ನಾವು ಪ್ರತಿಭಾ ಕಾರಂಜಿ ಸಂದರ್ಭದಲ್ಲಿ ವಿವಿಧ ಛದ್ಮವೇಷಗಳನ್ನೆಲ್ಲ ನಾವು ಹಾಕ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಮಕ್ಕಳು ಎಲ್ಲೋ ಹೋಗಿ ಮೇಕಪ್ ಮಾಡಿಸ್ಕೊಂಬರೋದಕ್ಕಿಂತ ನಾವೇ ಅಲ್ಲಿ ಟೀಚರ್ಸು ಸಂದರ್ಭಕ್ಕೆ ತಕ್ಕಂತೆ, ಅಲ್ಲಿ ಪಾತ್ರಗಳಿಗೆ ತಕ್ಕಂತೆ ಯಾವ ರೀತಿಯಾಗಿ ಮೇಕಪ್ ಮಾಡ್ಬೋದು ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಶಿಕಾರಿಪುರ ತಾಲೂಕಿನ ವತಿಯಿಂದ ಮತ್ತು ನಮ್ಮ ಇಲಾಖೆಯ ವತಿಯಿಂದ ಮತ್ತು ನಮ್ಮ ಶಾಲೆಯ ವತಿಯಿಂದ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂತಹ ಎಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.